ನಾವು ಕಾರ್ಯಕ್ರಮಕ್ಕೆ ನಾವು ಕೂಡ ನಮ್ಮದು ಬಿಸ್ನೆಸ್ಸೇ ಇದು, ದುಡ್ಡು ಕೊಟ್ಟರೆ ಹೋಗ್ತೀವಿ. ಪ್ರಾರಂಭದಲ್ಲಿ ಹಳ್ಳಿಗಳಿಗೆ ಹೋಗ್ತಿದ್ವಿ ನಾವು. ಹಳ್ಳಿಗಳಲ್ಲಿ ನಮ್ಮನ್ನು ತೋರಿಸೋದು, ತಮ್ಮ ಕಾರ್ಯಕ್ರಮ ಮಾಡೋದು. ಹಳ್ಳಿಗಳಲ್ಲಿ ನಮ್ಮ ಪ್ರಾಣೇಶ್ವರಿಗೆ ಮಾತಾಡ್ತಾರಂದು ತಮ್ಮದೆಲ್ಲ ಕಾರ್ಯಕ್ರಮ ಮಾಡೋದು. ಒಮ್ಮೆ 6 ಗಂಟೆಗೆ ವೇದಿಕೆ ಮೇಲೆ ಕೂತೋನು ರಾತ್ರಿ 10 ಗಂಟೆ ಆದರೂ ಬರೀ ನಾನು ತೋರಿಸೋದು. ಈಗ ಪ್ರಾಣೇಶ್ವರದು, ಅದಕ್ಕಿಂತ ಮುಂಚೆ ಒಂದು ಭಾವಗೀತೆ, ಅದಕ್ಕಿಂತ ಮುಂಚೆ ಒಂದು ಕವಿ, ಹೀಗೆ ಸರ್ ಕವಿಗೋಷ್ಠಿ ಆಯಿತು, ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆಯಿತು, ಕಬಡ್ಡಿ ವಿಜೇತರಿಗೆ ಪ್ರೈಸು, ಒಂದು 40 ಜನರಿಗೆ ಸನ್ಮಾನ. ನಾನು ಹೋಗಿ ಫ್ರಂಟಲ್ಲಿ ಚೇರ್ ಕೂತಿದ್ದೆ, ಒಬ್ಬೊಬ್ಬರನ್ನೇ ವೇದಿಕೆ ಕರೆದು ನಾನು ಲಾಸ್ಟಿಗೆ ಹೋಗಿಬಿಟ್ಟೆ. ಅವ್ರು ಬಂದ ತಕ್ಷಣ ಎದ್ದು ಇನ್ನೊಂದು ಚೇರಿಗೆ ಹೋಗೋದು. ಇಡೀ ಊರಿನವರೆಲ್ಲ ಸ್ಟೇಜ್ ಮೇಲೆ ಇದ್ದರು, ಕೆಳಗಡೆ ನಾನು ಕೂರೋ ಪರಿಸ್ಥಿತಿ ಬಂತು. ಇಷ್ಟೆಲ್ಲ ಆದಾಗ ಬೆಳಗಿನ ಜಾವ 4:30 ನೋಡಿ, ಒಂದು 6 ಗಂಟೆಗೆ ಸ್ಟೇಜ್ ಮೇಲೆ ಕೂತವ್ರು ನಾವು. ವರದಿ ವಾಚನೆ ನೋಡಿ, ಇವತ್ತು ಏನಿಲ್ಲ ಟಕ್ಕಂತ ಪರಿಚಯ ಮಾಡಿದ್ರು ಬಿಟ್ಟರು, ಹೌದಾ? ಆಯ್ತು, ಇನ್ನೇನು ನಾನು ಶುರು ಮಾಡಬೇಕು, ಎಲ್ಲೋ ಜನ ಕೆಲವರು ಮಲಗಿದ್ದಾರೆ, ಕೆಲವರು ಎದ್ದಿದ್ದಾರೆ, ಇನ್ನೇನು ಶುರು ಮಾಡೋಕಂತ ಎದ್ನಿಂತು ಮಹನೀಯರೇ ಮಹಿಳೆಯರೇ ಅಂದೆ. ಒಂದು ಮುದುಕಿ ಎದ್ದು ನಿಂತು ಅಜ್ಜಿ, ಏನಮ್ಮ ಅಂದೆ. ಸರ್ ನಾನು ಪ್ರಾರ್ಥನೆ ಹಾಡಿಲ್ಲ ಬುದ್ಧಿ, ನಾನು ಪ್ರಾರ್ಥನೆ ಹಾಡಕ್ಕೆ ಕರ್ಕೊಂಬಂದಾರೆ ಅಂದೆ. ನಮ್ಮವ್ವ ಒಂದು 6 ಗಂಟೆಯಿಂದ ಶುರು ಮಾಡೀನಿ, ಇನ್ನೂ ಪ್ರಾರ್ಥನೆ ಹಾಡಿಲ್ಲ, ತಾಯಿ ಬಾ ತಾಯಿ ಹಾಡು ಅಂದೆ. ಮುದುಕಿ ಅಜ್ಜಮ್ಮ 2 ನೀಲಾಂಜನ, ಅದಕ್ಕೆ ಎಣ್ಣೆ ಬತ್ತಿ ಹಿಡ್ಕೊಂಡು ಮೇಲೆ ಬಂದ್ಲು ಸರ್. ಮೇಲೆ ಬಂದು ಶುರು ಮಾಡ್ಲಾ ಯಪ್ಪ ಮಾಡ್ಯವ. ಒಂದು ದಳದ ಕಮಲದಲ್ಲಿ ಒದಗಿ ಬಂದ ಲಿಂಗವೇ, ಸತ್ಯಶಾಂತಿ ಲಿಂಗವೇ, ನಿತ್ಯ ಪ್ರಾಣ ಲಿಂಗವೇ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎರಡು ದಳದ ಕಮಲದಲ್ಲಿ ಎರಗಿ ಬಂದ ಲಿಂಗವೇ, ಸತ್ಯಶಾಂತಿ ಲಿಂಗವೇ, ನಿತ್ಯ ಪ್ರಾಣ ಲಿಂಗವೇ, ಓಂ ನಮಃ. ನೀವು ಹೇಳ್ಬೇಕು ಓಂ ನಮಃ ಶಿವಾಯ. ಹಾಂ, ಓಂ ನಮಃ ಶಿವ. ಶಬಾಷ್. ಹಾ, ಮೂರು ದಳದ ಕಮಲದಲ್ಲಿ ಮೂಡಿ ಬಂದ ಲಿಂಗವೇ, ಸತ್ಯಶಾಂತಿ ಲಿಂಗವೇ, ನಿತ್ಯ ಜ್ಯೋತಿ ಲಿಂಗವೇ. ನಾಲ್ಕು ದಳದ ಕಮಲದಲ್ಲಿ ನಾದ ಜ್ಯೋತಿ ಲಿಂಗವೇ, ಸತ್ಯಶಾಂತಿ ಲಿಂಗವೇ, ಮುಖ್ಯ ಪ್ರಾಣ ಲಿಂಗವೇ. ಐದು ದಳದ ಕಮಲದಲ್ಲಿ ಐಕ್ಯವಾದ ಲಿಂಗವೇ, ಸತ್ಯಶಾಂತಿ ಲಿಂಗವೇ, ನಿತ್ಯ ಪ್ರಾಣ ಲಿಂಗವೇ.
ಹಿಂಗೆ 6 ದಳ ಆಯಿತು, 7 ದಳ ಆಯಿತು, 8 ದಳದ ಕಮಲದಲ್ಲಿ ಗಂಟು ಬಿದ್ದ ಲಿಂಗವೇ. ಮತ್ತೆ ಓಂ ನಮಃ. ಜನ ಅಂದು ಅಂದು ಅಲ್ಲೇ ಮಲಗಿಬಿಟ್ರು ಸರ್. ಆ ಮುದುಕಿಗೆ ಪಾಪ ನೀರಡಿಕೆ ಆಯ್ತು ನೋಡಿ, ನನಗಿಲ್ಲೇ ಇಮಿಡಿಯೇಟ್ ತಂದು ಕೊಟ್ರು. ಅಲ್ಲಿ ಹಳ್ಳಿಯಾಗ ಯಾರು ತಂದು ಕೊಟ್ರು? 10 ದಳದ ಕಮಲದಲ್ಲಿ ಕಿತ್ತಿ ಬಂದ ಲಿಂಗವೇ, ಸತ್ಯಶಾಂತಿ ಲಿಂಗವೇ, ನಿತ್ಯ ಪ್ರಾಣ ಲಿಂಗವೇ, ಓಂ ನಮ. ನೋಡ್ತಾಳೆ, ಎಲ್ಲ ಜನ ಮಲಗಿಬಿಟ್ಟಾರೆ. ಯಪ್ಪ ಓಂ ನಮಃ ಶಿವಾಯ ಅನ್ರು ಅಂತ ಎಬ್ಬಿಸಿಲ್ಲ ಆ ಮುದುಕಿ. ಬೆಳಗಿನ ಜಾವ 6:15 ಅವಾಗ ಸೂರ್ಯ ಉದಯ ಆಗಿಬಿಟ್ಟಿತ್ತಾಗಲೇ. ಆ ಮಂದಿ ಏನಜ್ಜೇ ಅಂದ್ರು, 10 ದಳದ ಕಮಲದಲ್ಲಿ ಕಿತ್ತಿ ಓಂ ಓಂ ನಮಃ ಶಿವಾಯ. ಮೈ ಮುರಿದು ಹಾಡಿ ಎದ್ದು ನನ್ನ ಹತ್ರ ಈ ಥರ ಬಾಟ್ಲಿದ್ದು ನೋಡಿಯಪ್ಪ, ಕುಡಿಯಾಕ ಒಂದಿಷ್ಟು ನೀರು ಕೊಡ ಅಂದ್ಲು. ನಾನು ಇದೇ ಟೈಮ್ ಅಂತೇಳಿ, ಅಜ್ಜಮ್ಮ ಇದ್ರಾಗ ಎಷ್ಟು ದಳ ಅದಾವ ಯವ್ವ ಅಂದ್ರು. ಯಪ್ಪ 108 ಅದಾವ ಅಂದ್ರು. ಇಂತಿಂಥ ಕಾರ್ಯಕ್ರಮಗಳು ಅನುಭವಿಸಿದ್ರಿಂದಲೇ ಇವತ್ತು ಇಂಥ ಕಾರ್ಯಕ್ರಮಗಳು ಕೂಡ ಸಿಗ್ತದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಅದಕ್ಕೆ ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ಕಠಿಣ ಪ್ರಸಂಗಗಳನ್ನು ಅವು ನಮ್ಮನ್ನು ಮಟಾಶ್ ಮಾಡೋದಕ್ಕೆ ಬಂದವಂತ ಮಾತ್ರ ತಪ್ಪದೇ ತಿಳಿಬೇಡ್ರಿ. ಅವೆಲ್ಲ ಸ್ಟೆಪ್ಪಿಂಗ್ ಸ್ಟೋನ್ಸ್ ಟು ಸಕ್ಸಸ್. ಅಡೆತಡೆಗಳೆಲ್ಲ, ಅದರಲ್ಲೂ ಬಿಸ್ನೆಸ್ ಫೀಲ್ಡಲ್ಲಿ ಅಡೆತಡೆಗಳು ಜಾಸ್ತಿ, ರೇಟ್ ಫ್ಲಕ್ಚುಯೇಷನ್ ಇರ್ತದೆ, ಬಜೆಟ್ಗಳ ಮೇಲೆ ನಿರ್ಧಾರ ಇರ್ತದೆ ನಿಮ್ಮದೆಲ್ಲ ಜೀವನ. ಇವೆಲ್ಲವುಗಳನ್ನು ಗೆದ್ದು ಎಲ್ಲರೂ ಅತ್ಯುತ್ತಮವಾಗಿರ್ತಕ್ಕಂಥ
ಅಣ್ಣಮ್ಮಕ್ಕೆ ಹೋಗ್ತೀವಿ. ಅಣ್ಣಮ್ಮಗೂ ಇದಕ್ಕೂ ಎಷ್ಟು ವ್ಯತ್ಯಾಸ ರೀ. ಹಾಂ, ನನ್ನ ಜೀವನದಲ್ಲಿ ಬೆಂಗಳೂರು ಎಂಟ್ರಿ ಅಣ್ಣಮ್ಮದಿಂದಲೇ ಆದದ್ದು. ಇವತ್ತಿಗೂ ನಾವು ಬದುಕ್ತಿರೋದೇ ಅಣ್ಣಮ್ಮಗಳಿಂದ. ಏನು ಅಂತಲೇ ನಮಗೆ ಗೊತ್ತಿಲ್ಲ. ಅಣ್ಣಮ್ಮ ಯಾರು? ಹೆಣ್ಣು ದೇವತೆ ಅಂತಷ್ಟೇ. ನಮ್ಮ ಕಡೆ ದ್ಯಾಮವ್ವ ದುರ್ಗವ್ವ ಇರ್ತಾಳೆ, ಹೌದಾ? ನೋಡಿ ಇವತ್ತೆಲ್ಲಿ ಎಷ್ಟು ಡೀಸೆಂಟಾಗಿ ಕೂತಿದ್ದೀರಿ. ಹಾಂ, ನಮ್ಮ ಕಡೆನೇ ಲಕ್ಷ್ಯ ಇದೆ. ಈ ಅಣ್ಣಮ್ಮಗಳಿಗೆ ಹೋಗ್ತೀವಲ್ಲ, ಅಲ್ಲಿ ಹೋಗ್ಬೇಕು ಫಸ್ಟು. ಹಳ್ಳಿ ಪೇಷಂಟನ್ನು ನೀವು ಹ್ಯಾಂಡಲ್ ಮಾಡಿದಾಗದು. ಸ್ಟೇಜ್ ಇಲ್ಲ ಸರ್. ಫಸ್ಟು ಈ ಮಾರ್ತಹಳ್ಳಿ ಇದೆಯಲ್ಲ, ಅದು ಎಲೆಕ್ಟ್ರಾನಿಕ್ ಸಿಟಿ, ಅಲ್ಲಿ ಫ್ಲೈಓವರ್ ಇರಲಿಲ್ಲ ಇನ್ನು. ಅಲ್ಲಿ ಒಂದು ಕಾರ್ಯಕ್ರಮ ನಂದು. ಸ್ಟೇಜ್ ಎಂಥದ್ದು ಗೊತ್ತಾ, 2 ಟ್ರ್ಯಾಕ್ಟರ್ ಟ್ರಾಲಿನ ಜಾಯಿಂಟ್ ಮಾಡಿದರು. ಅವು ಆ ಕಡೆ ಈ ಕಡೆ ಎಲ್ಲ ತೆಗೆದು ಅವ್ನು ಜಾಯಿಂಟ್ ಮಾಡಿದರು. ಅದ್ರ ಮೇಲೆ ಚೇರ್ ಕೂಡ ಇಲ್ಲ, ಒಂದು ಜಮ್ಖಾನ ಹಾಸಿದ್ರು ಅಷ್ಟೆ. ನಾನು ಹೋಗಿ ನಿಂತ್ಕೊಂಡೆ ಹಿಂಗೆ. 15 ನಿಮಿಷ ಮಾತಾಡಿದೆ, ನಗಲಿಲ್ಲ. ಏನು ಸರ್ ಯಾರು ನಗ್ತಾ ಇಲ್ಲ? ನಗ್ತಾರೆ ಸರ್, ಈಗ ನಮ್ಮ ಕೌನ್ಸಿಲರ್ ಬರ್ತಾರೆ, ಕೌನ್ಸಿಲರ್ ಬಂದ ಮೇಲೆ ನಗ್ತಾರೆ. ಇದೇನು ಅವ್ನು ನಗಿಸ್ತಾನ? ಇಲ್ಲ ಸರ್, ಅವ್ನ ಕಾರ್ಯಕ್ರಮಕ್ಕೆ ಬರಬೇಕಾಗಿದೆ. ಸೊ 15 ನಿಮಿಷ ಆಯಿತು, 10 ಯಾರೂ ಮಾತಾಡಲಿಲ್ಲ. ಕೌನ್ಸಿಲರ್ ಬಂದ ನೋಡ್ರಿ, ಒಬ್ಬರು ನಗ್ತಾ ಇಲ್ಲ. ಬೇಜಾರಾಯ್ತು. ಆ ಕಡೆ ಈ ಕಡೆ ನೋಡಿದೆ, ಅವ್ನು ಬಂದ ಸರ್. ಹೇಗಿದ್ದ, ಗುಂಗುರು ಕೂದಲು, ಕಣ್ಣು ಗುಡ್ಡೆ ಕೆಂಪಿಗೆ ಅರ್ಧ ಹೊರಗೆ ಬಂದಿದೆ, ಕೊರಳಲ್ಲಿ ಇರೋ ಚೈನ್ನಿಂದ ನಾಯಿ ಕಟ್ಬೋದು ಅಂಥ ಗೋಲ್ಡ್ ಚೈನು, ಕೈಗಳಿಗೆ ಕಡಗ, 10 ಬೆರಳಿಗೆ 11 ಉಂಗುರ.
ಏನು ಕೆಲವರಿಗೆ ಬಂಗಾರದ ಕ್ರೇಜ್ ಇರುತ್ತೆ ಅಂದರೆ ಹೆಣ್ಮಕ್ಳಿಗಿರಲ್ಲ ಅಷ್ಟು ಕ್ರೇಜ್ ಬೆಂಗಳೂರಲ್ಲಿ ಬಂಗಾರದ ಕ್ರೇಜ್. ಅವನು ಬಂದ, ಸಾರ್ ಏನು ಗಲಾಟೆ ಜನರದು ಅಂದರೆ ಯಾರೋ ಮಾತು ಕೇಳೋಕೆ ರೆಡಿಲ್ಲ. ಏಯ್ ಕಾರ್ಪೊರೇಟರ್ ಬಂದ ಕಂಡ್ರೋ ಪಟಾಕಿ ಹಚ್ಚಿರಿ ಅಂದರು. ಅವನ ಕಾರ್ನಿಂದ ನನ್ನ ಕಾಲು ಬಿಡೋದವರೆಗೂ ಪಟಾಕಿ ಸರ. ಅದು ಡಮ್ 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 ಅಂತ ಇಲ್ಲಿವರೆಗೂ ಬಂದಾಗ ನಾನು ಇಬ್ಬಾಗ ಆಗ್ತೀನಿ ಅಂತ ಹಿಂದಕ್ಕೆ ಸರ್ಕಂಡೆ. ನಾನು ಹೇಳಿದೆ ಮಾತಾಡಿ ಸಾರ್ ಅಂದ. ಅವನು ಬಂದು, ಏಯ್ ಅಣ್ಣಂಗೆ ಒಂದು ಚೇರ್ ಹಾಕ್ರು ಅಂದ. ಅವಾಗ ಒಂದು ಚೇರ್ ತಂದು ಹಾಕಿದ್ರು. ಅವ್ನು ನಾನು ಇಂಟ್ರೊಡ್ಯೂಸ್ ಮಾಡಿದೆ. ಇವತ್ತು ನೋಡಿ ನಮ್ಮ ಇಂಟ್ರೊಡ್ಯೂಸು ನೈಸಾಗಿ ಮಾಡಿಕೊಟ್ಟು ಎಷ್ಟು ಚೆನ್ನಾಗಿ ಕರೆದ್ರಿ, ಬರೋಕ್ಕೆ ಖುಷಿ ಆಗ್ತದೆ. ಅವನು ಮಾಡಿದ ಏನು, ಏ ಬಡ್ಡಿ ಮಕ್ಕಳ ಸುಮ್ಮನೆ ಕೂತ್ಕೊಳ್ಳಿ ಆಡಿಯನ್ಸ್ಗೆ, ಅಣ್ಣ ಭಾಳ ಫೇಮಸ್ಸು, ಅಣ್ಣ ಭಾಳ ಫೇಮಸ್ಸು, ಅಣ್ಣನ ಹೆಸರು ಕೇಳದಿರೋರು ಕರ್ನಾಟಕದಲ್ಲಿ ಯಾರೂ ಇಲ್ಲ. ಅಣ್ಣ ನಿನ್ನ ಹೆಸರೇನಣ್ಣ? ಎದ್ದು ನಿಂತು ಗಂಗಾವತಿ ಪ್ರಾಣೇಶ ಕಣ್ಣಣ್ಣ. ಹಾಂ ಅಣ್ಣ ಗಂಗಾವತಿ ಪ್ರಾಣೇಶ್ ಅಣ್ಣ. ಅಣ್ಣ ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ, ಅಣ್ಣ ಹಾಡಾಡ್ತೀಯ ಡ್ಯಾನ್ಸ್ ಆಡ್ತೀಯಣ್ಣ, ಏನು ಮಾಡ್ತೀನಿ ನಾನು ಅನ್ನೋದೇ ಕಲ್ಪನೆ ಇಲ್ಲ ಅವನಿಗೆ. ಇಂಥಲ್ಲಿ ಮಾತಾಡಿದರೆ ಬೆಂಗಳೂರು ಏನು ಅನ್ನೋದು ಅರ್ಥ ಆಗುತ್ತೆ. ನಾವು ಫಸ್ಟಿಗೆ ಇಲ್ಲಿ ಏನಾದರೂ ಬಂದಿದ್ದರೆ ನಾವು ಇಷ್ಟೇ ಬೆಂಗಳೂರು ಅಂದ್ಕೊಂಡ್ಬಿಡ್ತಿದ್ವಿ. ಅದೊಂದು ಸಮುದ್ರ. ಅಲ್ಲಿ ಅವ್ರಿಗೆ ಏನು ಬೇಕಾದನ್ನು ಹೇಳ್ಬೇಕಲ್ಲ ಸರ್. ಇಲ್ಲಿ ಡಾಕ್ಟ್ರುಗಳ ಬಗ್ಗೆ ಕ್ಲಾಸ್ ಜೋಕ್ಸು ನೋಡಿ, ನಾನು ಯಾವತ್ತೂ ನೋಟ್ಸ್ ತೆಗಿಯಲ್ಲ, ಕೇಳಿಬೇಕಾದ್ರೆ ಮಾಮನ್ ಇವತ್ತು ನೋಡಿದೆ ನಿಮಗೋಸ್ಕರ ಏನು ಹೇಳಬೇಕು ಇವ್ರಿಗೆ ಅಂತ. ಅಂಥ ಒಂದು ಬಂದಾಗ ಒಬ್ಬ ವ್ಯಕ್ತಿ ರೆಡಿ ಆಗ್ತಾನೆ, ಅವನಲ್ಲಿ ಹೊಸದು ಹುಟ್ಟಿಸ್ತಾನೆ. ಇದೆಲ್ಲ ಆಯಿತು ಸರ್. ಭಾಷಣ ಶುರು ಮಾಡಿದೆ, ಅಷ್ಟೊತ್ತಿಗಾಲಿ 1.5 ಗಂಟೆ ಆಗಿತ್ತು. ಇದೆಲ್ಲ ಮುಗಿಯೋದ್ರೊಳಗಡೆ ಆ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ದುಡ್ಡು ಬಂದಿಲ್ಲ ಅಂತ ಆ ಇಬ್ಬರು ಟ್ರ್ಯಾಕ್ಟರ್ ಡ್ರೈವರ್ಗಳು ಅವನು ಆ ಕಡೆ ಇವನು ಈ ಕಡೆ ಸ್ಟಾರ್ಟ್ ಮಾಡಿಬಿಟ್ರು. ಅವನು ಸ್ಟೇಜ್ ಇಬ್ಬಾಗ ಆಗೋದು ಎಲ್ಲಾದರೂ ನೋಡಿದ್ದೀರಾ ಸರ್? ನನ್ನ ಕಾಲುಗಳು ಬ್ಯಾಲೆ, ರಷ್ಯನ್ ಬ್ಯಾಲೆ ಥರ. ಹಾಂ ಓ ಹೋ ಹೋ ಅಂತ ಕೂಗಿ ಯಾರೋ ಕೂಗಿದ್ರು ಬರಲಿಲ್ಲ ಅವರು. ದುಡ್ಡು ಹಿಡಿದ ಮೇಲೆ ರಿವರ್ಸ್ ತಗೊಂಡ್ರು ಅವರು. ಇಲ್ಲಾಂದರೆ ನಾವು ಅತಿಥಿನ ಕೊಂದೇ ಹೋಗ್ತೀವಿ ಅಂತ. ನನಗೆ ಇವತ್ತು ಅನಿಸ್ತಿರೋದೇನೋ, ಯಾಕಂತ ಹೇಳ್ತೀನಿ ಅಂದರೆ, ಅಂಥವನ್ನು ನಾವು ಫೇಸ್ ಮಾಡಿದ್ರಿಂದಲೇ ಇವತ್ತು ಇಂಥಲ್ಲಿ ಬಂದಿದ್ದೀವಿ ನಾವು ಅಂತ. ಕಷ್ಟದಿಂದ ಸುಖಕ್ಕೆ ಬರಬೇಕು. ಭಾಳಷ್ಟು ಜನ ಒಮ್ಮೆಲೆ ನಮಗೆ ಒಮ್ಮೆಲೆ ಅಶೋಕ್ ಹೋಟ್ಲಲ್ಲೇ ಸಿಗ್ಬೇಕಪ್ಪ, ವಿಂಡ್ಸರ್ ಮ್ಯಾನರ್ನಲ್ಲೇ ಆಗ್ಬೇಕಪ್ಪ ಕಾರ್ಯಕ್ರಮ, ಆಡಿಟೋರಿಯಂ. ನಾವು ಅದನ್ನೂ ನೋಡಿದ್ದೀವಿ, ಇದನ್ನೂ ನೋಡಿದ್ದೀವಿ. ನಾನು ಸ್ವಲ್ಪ ಓದು ಜಾಸ್ತಿ. ಇಲ್ಲಿ ನಿಮ್ಮಲ್ಲಿ ಸಾಹಿತ್ಯ ಓದೋ ಅಭ್ಯಾಸ ಇದೆಯಾ ಮೇಡಮ್ ಯಾರಿಗಾದರೂ? ಸಾಹಿತ್ಯ ಓದ್ತೀರಾ? ಕಾದಂಬರಿ, ಕತೆ? ವೆರಿ ಗುಡ್, ಭಾಳ ಸಂತೋಷ. ಅದಕ್ಕೆ ನಾನು ಬುಕ್ಸ್ ಹೇಳಿದ್ದೆ, ನಾ ಎಲ್ಲ ಕಡೆ ಬುಕ್ಸ್ ಮಾರಲ್ಲ. ಇವತ್ತು ಯಾಕೆ ತರಿಸ್ತೀನಿ ಅಂದರೆ, ಅದರಲ್ಲಿರ್ತಕ್ಕಂಥ ಕತೆಗಳು ನಿಮ್ಮ ಪೇಷಂಟ್ಗಳ ಜೊತೆ ಹೇಳೋದಕ್ಕೆ ಭಾಳ ಚೆನ್ನಾಗಿರ್ತವೆ. ಹಳ್ಳಿ ಪೇಷಂಟ್ಗಳು ನೋಡೋದಕ್ಕಿಂತ ಹೆಚ್ಚು ಮಾತಾಡಿಸ್ತಾರೆ ಪೇಷಂಟನ್ನು. ಇಲ್ಲಿ ಇಲ್ಲ. ಇಲ್ಲಿ ಫಸ್ಟ್ ನಾವು ನಿಮ್ಮಲ್ಲಿ ಎಲ್ಲರೂ ಅದೇ ಪದ್ಧತಿ ಇರುತ್ತೆ ಬೆಂಗಳೂರಿನಲ್ಲಿ, ಯಾಕಂದರೆ ಅನಿವಾರ್ಯ ನಿಮಗೆ ಅದು. ಅಲ್ಲಿ ಡಾಕ್ಟ್ರೇ ಅಲ್ಲ, ಕಂಪೌಂಡ್ರೇ ಅವನೇ, ಮಿಕ್ಸರ್ ಮಾಡೋದು ಅವನೇ, ಕೊಡೋದು ಅವನೇ, ಮನೆಗೆ ಬಂದು ಬಾಯಿಲಿ ಹಾಕ್ರಿ ಅಂತ ಹೇಳೋರು ಇದ್ದಾರೆ ಅವನಿಗೆ. ಹಾಂ, ಇಲ್ಲಿ ಫಸ್ಟ್ ಏನು ಮಾಡ್ಬೇಕು, ನಾವು ನರ್ಸ್ ಹತ್ರ ಹೋಗ್ಬೇಕು. ನಾವು ಅವಳು ನೋಡ್ತಿರ್ತೀವಾಗಲಿ, ಅವಳು ನಮ್ಮನ್ನು ಸತ್ರು ನೋಡಲ್ಲ. ಹೌದಾ? ಹೆಸರು ಬಸವರಾಜ್, ಊರು ಗಂಗಾವತಿ, ಲಿಂಗ ನೋಡಿ, ಬಸವರಾಜ್ ಅಂತ ಬೊಗಳಿದಾನ ಅವನು, ಲಿಂಗ ಅಂತ ಕೇಳ್ತ. ಅವ ಏನು ಹೇಳ್ಬೇಕ್ರಿ, ಕೊಳ್ಳಾಗೈತ್ರಿ ಅಂದ. ಅವ್ನು ಲಿಂಗಪ್ಪ ಕಟ್ಕೊಂಡಿದ್ದು ಅವನು ಹೇಳ್ದ. ಮೈ ಗಾಡ್ ಅಂತ ನೋಡಿ ಓ ಮೇಲ್ ಅಂತ ಬರದು. ಏನು ಪ್ರಾಬ್ಲಮ್ಮು? ಕಲ್ಲು ಮೇಡಮ್ ಅಂದ. ಕಿಡ್ನಿ ಸ್ಟೋನ್ ಅಂತ ಬರದ್ಲು. ಮುಗೀತು. ಏನೋ ಒಂದು ಕೊಟ್ಲು, ಫೈಲ್ ತಗೊಂಡ ಹೋದ. ಒಂದು ಅರ್ಧ ಗಂಟೆ ಕೂರಿಸಿದ್ರು. ಆಮೇಲೆಲ್ಲ ಬಟ್ಟೆ ಬಿಚ್ಚಿದ್ರು, ಒಂದು ಹಸಿರು ಗೌನ್ ಹಾಕಿದ್ರು, ಒಂದು ಟ್ರೈನಲ್ಲಿ ಒಂದು ಪದಾರ್ಥ ಆಯ್ತು ಅಂತ ತಳ್ಳಿಬಿಟ್ರು ಆಪರೇಷನ್. OT room ಹತ್ತು, ಅವನ ಹೆಂಡತಿ ಮಕ್ಕಳೆಲ್ಲ ಅಳ್ತಾ ಬಂದು ನಿಂತರು. ಡಾಕ್ಟ್ರುಗಳು ಒಳಗಡೆ, ಮತ್ತು ಅಲ್ಲಿ ಬೇರೆ ಡಾಕ್ಟ್ರುಗಳು, ಅವ್ರ ಕೈಯಲ್ಲೆಲ್ಲ ಅವನೇ ನಿಮಗೆಲ್ಲ ಗ್ಲೌಸ್ ಗ್ಯೂಸೆಲ್ಲ ಹಾಕೊಂಡು ಕೈಲಿ ಹಿಡ್ಕೊಂಡು, ಹಾಂ ಎಲ್ಲಿ ಕಲ್ಲು ಅಂದರು. ಹಿಂದೆ ಲಾರ್ಯಾಗದವ್ರಿ ಅಂದ ಅವ. ಡಾಕ್ಟ್ರು ಕಂಪೌಂಡ್ ಕಟ್ಟಿಸ್ತಿದ್ದಾನೆ, ಅವ್ನು ಲಾರಿಲಿ ಕಲ್ಲು ತಂದಾನೆ. ನರ್ಸ್ ಮುಂದೆ ಕಲ್ಲು ಅಂದ. ನೀವು ಮೆಡಿಕಲ್ನವ್ರಿಗೆ ಕಲ್ಲು ಅಂದರೆ ಅದು ಕಿಡ್ನಿ ಸ್ಟೋನ್ ಬಿಟ್ಟರೆ ಬೇರೆ ಕಲ್ಲೇ ಇಲ್ಲ ನಿಮ್ಮ ಜೀವನದಲ್ಲಿ, ಹೌದಾ? ಹಾಂ, ಹಾಗೇನಿಲ್ಲ ಅಂತೀರ. ಇದು ಹಾಸ್ಯ. ಯಾಕೆ ಹೇಳ್ತಿದ್ದೀನಿ ನಾನು ಅಂದರೆ, ನಿಮಗೂ ಜೀವನಾನುಭವ ಬೇಕು, ಅವನಿಗೂ ಓದಿನ ಮಹತ್ವ ತಿಳ್ಕೊಂಡಿರ್ಬೇಕು. ಅವನು ಎಲ್ಲಿ ಏನು ಮಾತಾಡಬೇಕು ಅಂತ ತಿಳ್ಕೊಳ್ಳೋದೇ ನಿಜವಾದಂಥ ವಿದ್ಯೆ. ಶಾಲೆಯಲ್ಲಿ ಡಿಗ್ರಿ ತೊಗೊಳ್ಳೋದಲ್ಲ ಅಂತ ಹೇಳ್ತಿದ್ರು ನಮ್ಮ ಗುರುಗಳು ಬೀಚಿಯವರು. ವೈದ್ಯರ ಬಗ್ಗೆ ನಮ್ಮ ಮಹಾಮನೆಯವರು ಒಂದೆರಡು ಜೋಕ್ಗಳನ್ನ ಹೇಳಿದ್ರು. ಇತ್ತೀಚೆಗೆ ನಂದೊಂದು ತುಂಬ ಫೇಮಸ್ ಆಗಿರೋ ಜೋಕು ಅಂದರೆ ಟ್ರಾಲ್ಗಳೆಲ್ಲ ಬಂದಿದೆ, ಶಾರ್ಟ್ಸ್ ಅಂತ ಏನೋ ಬರ್ತಲ್ಲ, ಶಾರ್ಟ್ಸ್ ಅಲ್ಲ, ಹಾಂ, ಶಾರ್ಟ್ಸಲ್ಲಿ ಏನು ಅಂದರೆ, ನೀವಿಷ್ಟು ನೋಡೋದಕ್ಕೆ ಚೆನ್ನಾಗಿದ್ದೀರಾ ಎಲ್ಲರೂ, ಗಂಡಸರು ಹೆಣ್ಮಕ್ಳು ಸೇರಿ, ಬರೀ ಒಬ್ರಿಗೆ ಹೇಳ್ತಿಲ್ಲ ನಾನು, ಇಷ್ಟು ಸ್ಲಿಮ್ ಆಗಿದ್ದೀರಾ, ನೀವು ಬರೆಯೋ ಪ್ರಿಸ್ಕ್ರಿಪ್ಷನ್ ಹಾಕಿ ಹಾಕಿ ಯಾರಿಗೂ ತಿಳಿಯಲ್ಲ. ಏನ್ರಿ ಡಾಕ್ಟ್ರ್ ಬರಹ ಅಂದರೆ ಅದು ಬ್ರಹ್ಮಲಿಪಿ ಅಂತ, ಹೌದಾ? ಬ್ರಹ್ಮಲಿಪಿನಾದರೂ ಓದ್ಬೋದು, ಡಾಕ್ಟ್ರ್ ಲಿಪಿ ಓದಕ್ಕೆ ಎಮ್ ಅಂತ ಬರೆದ್ರೆ ಮುಂದಿಂದು ಏನು ಅಂತ ಗೊತ್ತಾಗಲ್ಲ. ಹಾಂ, ಮಂಗ ನನ್ನ ಮಗನೇ ಅಂತಾನೋ, ಮೂಲೆ ಗುಂಪಾಗು ಅಂತಾನೋ, ಅದು ಮೆಟಾಸಿನ್ನೋ ಮೆಟಾಸಿಡ್ಡೋ ಏನೂ ಗೊತ್ತಿಲ್ಲ. ಅದನ್ನು ಓದುವಂಥ ಶಕ್ತಿ ಇರೋದು ಏಕಮಾತ್ರ ವ್ಯಕ್ತಿ ಯಾರಿಗೆ? ನಿಮ್ಮ ಪಕ್ಕದಲ್ಲಿರೋ ಮೆಡಿಕಲ್ ಶಾಪ್ನಲ್ಲಿ. ಅವಂದೆಂಥ ಬ್ರಹ್ಮಜ್ಞಾನ, ಹಾಂ, ಬ್ರಹ್ಮಲಿಪಿ ಓದುವಂಥ ಬಡ್ಡಿ ಮಗ ಅವನು. ಹಾಂ, ಅದನ್ನು ಓದಿ ಟಕ್ ಅಂತ ಕೊಡ್ತಾನೆ. ಹಾಗೆ ನಿಮ್ಮಂಥ ಡಾಕ್ಟ್ರು ಬರೆದ್ರು, ಹಿಂದೆ ಮುಂದೆ ಎಲ್ಲ ಟ್ಯಾಬ್ಲೆಟ್ಸ್ ಬರೆದ್ರು. ಅವನು ತಗೊಂಡೋದ, ಬರಲಿಲ್ಲ. ಸಾಯಂಕಾಲ ಬಂದ, ಏನು ಸಾರ್ ಈ ಮೇಲ್ಗಡೆ ಬರೆದಿದ್ರಲ್ಲ ಅವು 4 ಸಿಕ್ಕು, ಈ ಹಿಂದ್ಗಡೆ ಬರೆದಿರಲ್ಲ 3, ಅವು ಸಿಗಲೇ ಇಲ್ಲ ಸರ್. ಹಣೆ ಹಣೆ ಚಚ್ಕೊಂಡಾಗ, ಏ ಬಡ್ಡಿ ಮಗನೇ ಪೆನ್ ಮೂಡಲ್ಲ ಅಂತ ಗೀಚಿದ್ದ. ಡಾಕ್ಟ್ರೇ ಬಾಲ್ ಪೆನ್ ಮೂಡಲ್ಲ ಅಂತ ಗೀಚಿದ್ದ ಅದು. ಬಡ್ಡಿ ಮಗ ಮೆಡಿಕಲ್ ಶಾಪ್ನವನು ಮೈಸೂರಿಂದ ತರಿಸ್ಕೊಡ್ತೀನಿ ಅಂತ ಹೇಳ್ದ ನೋಡಿ ಸರ್.
ಸರ್ ಅದೇ ಜೂನ್ 3 ಸರ್, ಬೆಂಗಳೂರು. ಈ ಸರಿ ಭಾಳ ಚೆನ್ನಾಗಿದೆ, ಎಲ್ಲೆಲ್ಲಿಂದಲೋ ಜನ ಬರ್ತಾರೆ, ದಯವಿಟ್ಟು. ಹಾಂ ಓಕೆ ಸರ್, ಆಯ್ತು ಸರ್. ಓ ನಿಮ್ದಂದ್ರೆ ನಾವು ಬಿಡ್ತೀವಿ ಸರ್, ಓಕೆ ಸರ್. ಎಲ್ಲಿ ಸರ್? ಸರ್ ಒಂದು ಕೆಲಸ ಮಾಡಿ ಸರ್, ಫೋನ್ ಬಂದ ತಕ್ಷಣ ನಾವು ಎಲ್ಲೋ ಕಾರ್ನಾಗ ಇರ್ತೀವಿ, ಟಾಯ್ಲೆಟ್ನಾಗ ಇರ್ತೀವಿ, ಬಾತ್ರೂಮ್ನಾಗ ಇರ್ತೀವಿ. ಒಂದು ಕೆಲಸ ಮಾಡೋದ್ರೆ ಅಲ್ಲಿ ಏನು ಮಾಡ್ಬೇಕು ನಾವು? ಯಾರನ್ನ ಕೇಳ್ರಿ, ನಾವು ಇಲ್ಲಿ ಬರ್ಬೇಕಾದ್ರೆ ದೊಡ್ಡ ಫಜೀತಿ ಇದ್ರೆ ಹುಡುಕ್ಬೇಕಾದ್ರೆ. ಈಗಂತೂ ಮ್ಯಾಪ್ ಬಂದವ ಸರಿ, ಇಲ್ಲೆಲ್ಲೋ ಟರ್ನ್ ಆದ್ವಿ, ಮತ್ತೆ ಅಲ್ಲೇನೋ ಬೇರೆ ಬಂತು ಸರ್, ಇಲ್ಲಿ ಇದು ಐತಂತಲ್ರಿ, ಯಾವುದು ಎಲ್ಲಿ ನಿಮ್ಮ ಏನದು ನಿಮ್ಮ ಎಲೀಮ್ ರಿಸಾರ್ಟು. ಎಲ್ಲಿದೆ ಸರ್ ರಿಸಾರ್ಟು? ಓ, ಎಲೀಮ್ ರಿಸಾರ್ಟಾ? ನೀವೆಲ್ಲಿ ಅವರು? ಏನು ತಗೊಂಡು ಏನು ಮಾಡ್ತಿದ್ದಾನ್ರಿ? ಹಾಂ, ಎಲ್ಲಿ ಅವರು ಅಂದ್ರೆ ಹೆಂಗಪ್ಪ? ಅಲ್ಲ, ಎಲ್ಲಿಂದ ಬರೋಕತ್ತೀರಿ ಅಂತ. ಅದಕ್ಕೆ ಇದಕ್ಕೆ ಸಂಬಂಧ ಏನಂದ ನಾನು. ಅಲ್ಲ, ಆ ಸರ್ ಅದಕ್ಕೆ ಹೇಳ್ತೀನಿ ಸರ್, ನಾವು ಗಂಗಾವತಿಯಿಂದ ಬರ್ತಾಯಿದ್ವಿ. ನೋಡಿ ಸರ್, ಒಂದು ಕೆಲಸ ಮಾಡ್ರಿ ನೀವು, ಏನು ಅಲ್ಲಿ ಇಳಿದು ನಾವ ಬೋರ್ಡ್ ಬರಿಸಿ ಹಾಕ್ಬೇಕು ಏನು ಎಲಿಮ್ ರಿಸಾರ್ಟ್ ಅಂತ? ಸುಮ್ಮನೆ ಸುಮ್ಮನೆ ಅಂತ ಒಂದು ಕೆಲಸ ಮಾಡು. ಅಲ್ರಿ, ಇಲ್ಲಿ ಅಗರಬತ್ತಿ ಶಾಪ್ ಐತಲ್ರಿ, ಐತೆ ಅಗರಬತ್ತಿ ಶಾಪ, ಒಂದು ಕೆಲಸ ಮಾಡಿ, ಏನು ನಾವೇ ಅದನ್ನ ಹಚ್ಬೇಕನ್ ಕಡ್ಡಿಗೆ? ಹಾಂ, ಸುಮ್ಮ ಸುಮ್ಮನೆ ಒಂದು ಕೆಲಸ ಮಾಡ್ರಿ. ಊರ ಹೆಸರು ಕೇಳ್ರಿ, ದಾವಣಗೆರೆ ಬಸ್ ಎಷ್ಟೊತ್ತಿಗೆ ಬರ್ತೈತ್ರಿ? ದಾವಣಗೆರೆ ಬಸ್ಸ ನಿಮ್ಗೆ ಒಂದು ಕೆಲಸ ಮಾಡಿ, ಬಸ್ ಯಾವಾಗ ಬರ್ತೈತಿಲ್ಲ ಅದಕ್ಕೆ ಒಂದು ಕೆಲಸ ಮಾಡಂತಾರೆ. ಅವ ಏನೂ ಕೆಲಸ ಮಾಡ್ಲಾರ್ದ ಕೆಲಸ ಮಾಡ್ರಿ ಅಂತ ಹೇಳಕ ನಿಂತಿರ್ತಾನೆ ಅಲ್ಲಿ, ಅವನದ ಅದ ಕೆಲಸ. ಸುಮ್ಮ ಸುಮ್ಮನೆ ಒಂದು ಕೆಲಸ ಮಾಡಂತಾರೆ. ಈಗ ನಾ ಬರ್ಬೇಕಾದ್ರೆ ಎಷ್ಟೋ ಜನ ಮೊಬೈಲ್ ತೆಗೆದ್ರು, ಸರ್ ಒಂದು ಕೆಲಸ ಮಾಡಿ ಸರ್. ಏನು ಮಾಡಲಿ? ಹಾಂ, ಸೆಲ್ಫಿ ಸರ್. ಸೆಲ್ಫಿ ತೆಗೆಸ್ಕೊಳ್ಳೋದು ಒಂದು ಕೆಲಸ, ಹೌದಾ? ಇದು ಬಿಡ್ರಿ. ಇನ್ನು ಕೆಲವರು ಮಾತಿಗೊಮ್ಮೆ ಲೆಕ್ಕ ಹಾಕಂತಿರ್ತಾರೆ. ಅಲ್ರಿ, ಎಲ್ಲೆಲ್ಲಿಂದನೋ ಕರೆಸಿ ಇಷ್ಟು ಜನರನ್ನ ಇಂಥ ಕಾಸ್ಟ್ಲಿ ರಿಸಾರ್ಟ್ನಾಗ ಇಟ್ಟು ಟ್ರೈನಿಂಗ್ ಕೊಡಾಕತ್ತಾರಂದ್ರೆ ಲೆಕ್ಕ ಹಾಕ್ರಿ. ಲೇ, ಅವ್ರಿಗೆ ಗೊತ್ತೈತದ ಎಷ್ಟು ಖರ್ಚು ಏನು ಅನ್ನೋದು, ನೀನು ಯಾಕೆ ಲೆಕ್ಕ ಹಾಕಿಸ್ತೀನಿ ನಮ್ಮ ಕೈಲಿ? ಅಲ್ಲ ಸಾರ್, ಬೆಂಗಳೂರಾಗೂ ನಿಮ್ಮನ್ನೇ ಕರೆಸಿದ್ರು, ಮತ್ತೆ ಬೆಂಗಳೂರಾಗ ಇಂಥ ರಿಸಾರ್ಟ್ಗೂ ನಿಮ್ಮನ್ನೇ ಕರೆಸ್ಯಾರ ನಾಗೇಂದ್ರ ಅಂದ್ರೆ ಲೆಕ್ಕ ಹಾಕ್ರಿ. ಏನು ಲೆಕ್ಕ ಹಾಕ್ಬೇಕಲ್ಲ ನಾವು? ಎಷ್ಟು ತೊಗೊಂತೀವಿ ನಾವು, ಎಷ್ಟು ಕೊಡ್ತಾರ ನಮಗೆ ಬಿಟ್ಟಿದ್ದು ಅದು, ಮತ್ತೆ ಲೆಕ್ಕ ಹಾಕಂತಾನೆ. ಅಲ್ರಿ, ಇಷ್ಟು ಜನರದ್ದು ಊಟ ಉಪಚಾರ ಇನ್ ಮ್ಯಾಲೆ ಪಾರ್ಟಿ ಅಂದ್ರೆ ಲೆಕ್ಕ ಹಾಕ್ರಿ. ಲೆಕ್ಕ ಹಾಕತ್ ಆತೇ ಸುಮ್ಮನೆ ಅದಾನ, ನೀನು ಯಾಕೆ ಲೆಕ್ಕ ಹಾಕಿಸ್ತಿಲ್ಲ ನಮಗೆ? ಹೌದಾ? ಸಹಜವಾಗಿ ಲೆಕ್ಕ ಹಾಕ್ರಿ ಅಂತೀವಿ. ಎಷ್ಟು ಜನ ಬಂದಿದ್ರು ಲೆಕ್ಕ ಹಾಕ. ಪ್ರಾಣೇಶ, ಮಾಮನಿ, ಜೋಶಿ ಮೂರು ಮಂದಿ ಮಾತಾಡಿದ್ರು, ಲೆಕ್ಕ ಹಾಕ. ಏನು ಲೆಕ್ಕ ಹಾಕ್ತಿಲ್ಲ? ಏನು ವರ್ಡ್ಸ್ ಲೆಕ್ಕ ಹಾಕ್ಬೇಕಾ, ಜೋಕ್ಸ್ ಲೆಕ್ಕ ಹಾಕ್ಬೇಕಾ? ಒಂದು ಕೆಲಸ ಮಾಡು, ಲೆಕ್ಕ ಹಾಕ. ಇನ್ನೇ ನೆಕ್ಸ್ಟ್ ಹಾಂ ತಗೊಳ್ಳಿ ತಗೊಳ್ಳಿ ಅಂತಿರ್ತಾರೆ ಕೆಲವರು. ಪ್ರಾಣೇಶರೇ, ಈಗ ನಾಗೇಂದ್ರ ಅವ್ರನ್ನೇ ತಗೊಳ್ಳಿ.
ಏನು ರೇಟ್ ಐತೆ ಅವರಿಗೊಂದು, ಏನು ಮಾರಾಟಕ್ಕಿಟ್ಟಾರ ಅವ್ರನ್ನ? ಸುಮ್ಮನೆ ತಗೊಳ್ಳಿ. ಈಗ ಈ ಎಲೀಮ್ ರಿಸಾರ್ಟ ತಗೊಳ್ಳಿ ಸರ್, ಒಂದು ದಿವಸ ಬಂದಿದ್ದರೆ ನಮ್ಮ ಟರ್ರಂದು ಹೋಗ್ತಾವೆ ಹಿಂದೆ, ಅಂಥದ್ದು ಇದನ್ನೇ ತಗೊಳ್ಳಿ ಸರ್ ಅಂತಾರೆ ಸುಮ್ಮನೆ ಕೆಲವರು. ಈಗ ಸಿದ್ದರಾಮಯ್ಯನೇ ತಗೊಳ್ಳಿ, CM. ಹಾಂ, ಈಗ ನನ್ನೇ ತಗೊಳ್ಳಿ, ನೀ ಏನು ಮಾರಾಟಕ್ಕಿದ್ದೇನಿಲ್ಲ ನಾನು? ನೀವು TV ನೋಡೋದು ಹೆಣ್ಮಕ್ಳು ಅಂತಂತೀರಿ, ಕರೆಕ್ಟ್ ಸರ್ ಅದು. ನಾವು ಗಂಡಸರು ನ್ಯೂಸ್ ಬಿಟ್ಟು ಬೇರೆ ನೋಡ, ಅವರು ಭಾರಿ. ಈಗ ನಾನು ಹೆಂಡ್ತಿನೇ ತಗೊಳ್ಳಿ, ಹಂಗೆ ಅನಬಾರ್ದಲೇ ಹುಚ್ಚುಳ ಮಗನಾಗ. ಸರ್ ನನ್ನ ಮಕ್ಕಳನ್ನೇ ತಗೊಳ್ಳಿ, ನಾ ಅನಾಥಾಶ್ರಮ ನಡೆಸ್ತೀನಿ ಅಂತ ಹೇಳಿದೆ ನೀವು ಕಡೆಗೆ ಎಲ್ಲಿ ಬತ್ತ ನನ್ನೇ ತಗೊಳ್ಳಿ ಅಂತ. ಇವನು ಹುಚ್ಚ ಅಂತ ಡಿಕ್ಲೇರ್ ಆಗೈತೆ, ಹೌದಾ? ಹಾಂ, ಸುಮ್ಮನೆ ತಗೊಳ್ಳಿ. ಮತ್ತೇನು ಲೆಕ್ಕ ಹಾಕು, ತಗೊಳ್ಳಿ, ಒಂದು ಕೆಲಸ ಮಾಡು, ನೋಡಬೇಕಿತ್ತು. ಹಾಂ ಸಾರ್, ಏನು ಕಾರ್ಯಕ್ರಮ ಸಾರ್, ಇಡೀ ದಿನ ಬೆಳಗ್ಗೆಯಿಂದ ಒಂದು ಡೇ ಎಲೀಮ್ ರೆಸಾರ್ಟ್ನಲ್ಲಿ ಅದೇನು ಆತಿಥ್ಯ ನೋಡಬೇಕಿತ್ತು ಸರ್. ಏನು ಲೈಟಿಂಗ್ ಸಾರ್, ಏನು ಲಾನು, ಏನು ಸ್ವಿಮ್ಮಿಂಗ್ ಪೂಲು, ಏನು ಜನ, ಹಾಂ ಏನು ಹಾಲ್ ಇತ್ತು ಸರ್ ನಮ್ಮ ಕಾರ್ಯಕ್ರಮ ಮಾಡಿಸಿದ್ದು ಡಿಸ್ಟ್ರಿಬ್ಯೂಟರ್ಸ್ ಮೀಟಲ್ಲಿ, ವಾ ನೋಡಬೇಕಿತ್ತು ಸರ್. ಇದೆಲ್ಲ ಓಕೆ, ಹೌದಾ? 8 ದಿವಸ ಆಗಿತ್ತು ಒಬ್ಬನೇ, ಅವನು ಭೇಟಿಯಾಗಿದ್ದಿಲ್ಲ ಗೆಳೆಯ. ಅವನು ಎದುರುಗಡೆ ಬಂದ ಸ್ವಲ್ಪ ಸ್ವರ್ಗದಂತೆ ಕಂಡ. ಏನೋ ಪರಮೇಶಿ ಏನಾಗಿತ್ತಪ್ಪ ನಿನಗೆ? ಏನು ಹೇಳಿ ಪ್ರಣೇಶ, ಬೇದಿ ಕಣಪ್ಪ. 8 ದಿವಸ ಅದೆಂಥ ಡೀಸೆಂಟ್ರಿ ಅಂತೀಯ, ದಿವಸಕ್ಕೆ 20 ಸಾರಿ ಹೋಗಿದ್ದೀನಿ, ಅದೇನು ಬೇದಿ ಅಂತೀಯ, ನೋಡಬೇಕಿತ್ತು ನೀನು. ಬಡ್ಡಿ ಮಗನೇ, ಅದೇನು ವಿಧಾನಸೌಧನ, ಕಬ್ಬನ್ ಪಾರ್ಕ? ಹಾಂ, ಬೇದಿ ನೋಡಬೇಕಿತ್ತು ಅಂದ್ರೆ. ಹಾಂ, ಹಳ್ಳಿ ಜನರನ್ನ ಒಪ್ಸೋದು ಭಾಳ ಕಷ್ಟ. ಈ ಡಾಕ್ಟ್ರುಗಳ ಕೆಲಸ ಭಾಳ ಕಷ್ಟ ಸ್ವಾಮಿ. ಇಲ್ಲಿ ಡಾಕ್ಟ್ರ್ ಇದ್ದೀರಾ ಯಾರಾದರೂ? ಪ್ರಾಕ್ಟೀಸ್ ಗಿಕ್ಟೀಸ್ ಮಾಡೋರು ಇದ್ದೀರಾ ಸುಮ್ಮನೆ? ಹಾಂ, ಇಲ್ಲ, ಯಾರೂ ಇಲ್ಲ. ಅಥವಾ ನಿಮಗೆ ಗೊತ್ತಿರೋ ಡಾಕ್ಟ್ರುಗಳಂತೂ ಇರ್ತಾರಲ್ಲ, ಡಾಕ್ಟ್ರ್ ಕೆಲಸ ಭಾಳ ಕಷ್ಟ ಸರ್. ಈ ಹಳ್ಳಿ ಡಾಕ್ಟ್ರು, ಈಗ ಹೆಣ್ಮಕ್ಳು ಲೇಡೀಸು ಡಾಕ್ಟ್ರುಗಳು ಇರ್ತಾರೆ, ಅವರು ನೀಟಾಗಿ ಎಜುಕೇಟೆಡ್. ಏನಾಗ್ತದೆ, ಸ್ವಲ್ಪ ಮೈ ಬಿಸಿ ಆಗಿದೆ ಡಾಕ್ಟ್ರ್, ಟೆಂಪ್ರೇಚರ್ ಇರಬೇಕು ಅನಿಸುತ್ತೆ, ಸ್ವಲ್ಪ ಕಫ್ ಇದೆ, ಎಲ್ಲ ಹೇಳ್ಬಿಡ್ತಾರೆ. ಹಳ್ಳಿ ಜನ ಹಂಗಲ್ರಿ, ಏನಾಗೈತಮ್ಮ ಅದನ್ನ ನೀ ಹೇಳಬೇಕಪ್ಪ. ನೋಡಿ, ಡಾಕ್ಟ್ರ್ ಹತ್ರ ಬಂದಿರ್ತಾಳೆ, ಏನಾಗೈತಮ್ಮ ಅಂದ್ರೆ ಅದನ್ನ ನೀ ಹೇಳ್ಬೇಕಪ್ಪ. ಹ್ಞೂ ಹೇಳಮ್ಮ, ಏನಾಗತ್ತೆ? ಬೇದಿ ಡಾಕ್ಟ್ರೇ. ಹೌದಾ, ಬೇದಿ ಎಷ್ಟು ಸಾರಿ ಆಗುತ್ತೆ? ಹ್ಞೂ, ತೊಳೆದ ಕೈ ಆರಂಗಿಲ್ಲ. ಹಾಂ, ಹೆಂಗೆ ಲೆಕ್ಕ ಹಾಕ್ಬೇಕ್ರಿ ಅವನು? ಆಯ್ತು, ಯಾವಾಗ ಯಾವಾಗ ಹೋಗ್ತಾಳೆ ಹೋಗಿ ಬರ್ಬೇಕಾ? ತೊಳೆದ ಕೈ ಆರಂಗಿಲ್ಲ. ಆಯ್ತಮ್ಮ, ಆಯ್ತು ಆಯ್ತು, ಅದನ್ನ ತಲೆಗೆ ಹಚ್ಕೋಬೇಡ, ನಾ ಎಲ್ಲ ಮಾತ್ರೆ ಬರೆದು ಕೊಡ್ತೀನಿ. ಅದನ್ನ ಯಾಕೆ ತಲೆಗೆ ಹಚ್ಕೊಳ್ಳೆ ನಾನು ಉತ್ಸಾಹ.